ಎಲ್ಲರಿಗೂ ನಮಸ್ಕಾರಗಳು. ತರ್ಲೆ ಪ್ರಶ್ನೆಗಳು ತುಂಟ ಉತ್ತರಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ Cafe Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ 1. ಒಮ್ಮೆ ಒಂದು ಇರುವೆ ಮತ್ತು ಅವಳ ಆನೆಯ ಸ್ನೇಹಿತ ಕಣ್ಣಾಮುಚ್ಚಾಲೆ ಆಟ ಆಡುತ್ತಿದ್ದರು. ಆನೆಯ ಮರೆಮಾಚುವ ಸರದಿ ಬಂದಾಗ ಇರುವೆ ಅವನನ್ನು ಸುಲಭವಾಗಿ ಕಂಡುಹಿಡಿಯಿತು. ಯಾಕೆ ಗೊತ್ತಾ? ಆನೆಯು ದೇವಾಲಯದಲ್ಲಿ ಅಡಗಿಕೊಂಡಿತ್ತು ಮತ್ತು ತನ್ನ ಪಾದರಕ್ಷೆಗಳನ್ನು ಹೊರಗೆ ಬಿಟ್ಟಿತ್ತು. ಪ್ರಶ್ನೆ 2. ಒಂದು ದಿನ ಇರುವೆ ಮತ್ತು ಆನೆ ಸ್ಕೂಟರ್ನಲ್ಲಿ ಹೋಗುತ್ತಿತ್ತು. ಅವರು ಅಪಘಾತವನ್ನು ಎದುರಿಸಿದರು ಮತ್ತು ಇರುವೆ ಮಾತ್ರ ಬದುಕುಳಿಯಿತು. ಯಾಕೆ ಗೊತ್ತಾ? ಏಕೆಂದರೆ ಇರುವೆ ಹೆಲ್ಮೆಟ್ ಧರಿಸಿತ್ತು. ಪ್ರಶ್ನೆ 3. ಆಂಬ್ಯುಲೆನ್ಸ್ 2 ಆನೆಗಳೊಂದಿಗೆ ಆಸ್ಪತ್ರೆಗೆ ವೇಗವಾಗಿ ಹೋಗುತ್ತಿರುವುದು ಕಂಡುಬಂದಿದೆ. ಅವುಗಳ ಹಿಂದೆ ಮೋಟಾರು ಬೈಕ್ಗಳಲ್ಲಿ ಹಲವಾರು ಇರುವೆಗಳು ಅನುಸರಿಸುತ್ತವೆ. ಇರುವೆಗಳು ಆಂಬ್ಯುಲೆನ್ಸನ್ನು ಏಕೆ ಅನುಸರಿಸುತ್ತಿವೆ? ರಕ್ತದಾನ ಮಾಡಲು. ಪ್ರಶ್ನೆ 4. ಆಸ್ಪತ್ರೆಯಲ್ಲಿ ಎಲ್ಲ ಇರುವೆಗಳಿಂದ ರಕ್ತವನ್ನು ತಿರಸ್ಕರಿಸಲಾಯಿತು. ಏಕೆ ಗೊತ್ತಾ? ಅವರೆಲ್ಲರಿಗೂ ಏಡ್ಸ್ ಇತ್ತು. ಪ್ರಶ್ನೆ 5. ಇರುವೆ ಮತ್ತು ಆನೆ ಸರದಿಯಲ್ಲಿ ನಿಂತಿದ್ದವು. ಇದ್ದಕ್ಕಿದ್ದಂತೆ ಆನೆ ಹಿಂತಿರುಗಿ ಇರುವೆಗೆ ಏನೋ ಹೇಳುತ್ತದೆ. ಯಾಕೆ ಗೊತ್ತಾ? ನನ್ನನ್ನು ತಳ್ಳಬೇಡಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.